ಎಸ್, Dharmasthala ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಚಿನ್ನಯ್ಯನನ್ನ ಕಸ್ಟಡಿಗೆ ವಶಪಡಿಸಿಕೊಳ್ಳೋದಕ್ಕೆ ಈಗಾಗಲೇ ಡೇಟ್ ಕೂಡ ಅನೌನ್ಸ್ ಆಗಿದೆ. ಹಾಗಾದ್ರೆ ಯಾವ್ದಪ್ಪ ಆ ಡೇಟ್? ಸೆಪ್ಟೆಂಬರ್ ಮೂರಕ್ಕೆ ಚಿನ್ನಯ್ಯನನ್ನ ಕಸ್ಟಡಿಗೆ ವಶಪಡಿಸಿಕೊಳ್ಳೋದಕ್ಕೆ ಒಂದು ಕಡೆ ಈಗಾಗಲೇ ತಯಾರಿ ನಡೀತಾ ಇರೋದ್ರ ನಡು ನಡುವೇನೆ ಸೆಪ್ಟೆಂಬರ್ ಮೂರಕ್ಕೆ ಚಿನ್ನಯ್ಯನ ಕಸ್ಟಡಿ ಅವಧಿ ಕೂಡ ಅವತ್ತೇ ಅಂತ್ಯ ಆಗುತ್ತಂತೆ. ಸೆಪ್ಟೆಂಬರ್ ಮೂರರಂದು ಕೋರ್ಟ್ಗೆ ಹಾಜರುಪಡಿಸಲಿದ್ದಾರೆ ಎಸ್ಐಟಿ ಅಧಿಕಾರಿಗಳು. ಬೆಳ್ತಂಗಡಿ ಕೋರ್ಟ್ಗೆ ಹಾಜರುಪಡಿಸಿ ಮತ್ತೆ ಕಸ್ಟಡಿಗೆ ಪಡೆಯುವಂತಹ ಸಾಧ್ಯತೆ ಹೆಚ್ಚಿದೆ ಎನ್ನಲಾಗ್ತಾ ಇದೆ. ಮತ್ತೆ ಹತ್ತು ದಿನ ಕಸ್ಟಡಿಗೆ ಕೇಳುವುದಕ್ಕೆ ಎಸ್ಐಟಿ ಈಗಾಗಲೇ ಎಲ್ಲಾ ರೀತಿಯಾದಂತಹ ಸಿದ್ಧತೆಯನ್ನ ಮಾಡಿಕೊಂಡಿರುವಂತದ್ದು. ಎಸ್, Dharmasthala ಪ್ರಕರಣದಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ಸಂಚಲನಕ್ಕೆ ಗ್ರಾಸ ಆಗಿರುವಂತಹ, ಅದರಲ್ಲೂ ಮುಖ್ಯವಾಗಿ ಪ್ರಮುಖ ರೂವಾರಿ ಅಂತ ಅನ್ಸ್ಕೊಂಡಿರುವಂತಹ ಚಿನ್ನಯ್ಯನ ಹೆಸರು ಎಲ್ಲರೂ ಕೂಡ ಕೇಳಿರ್ತಾರೆ. ಆ ಹೆಸರು ಈಗ ಮತ್ತೆ ಸಂಚಲನವನ್ನ ಸೃಷ್ಟಿ ಮಾಡ್ತಾ ಇದೆ. ಈಗಾಗಲೇ ಹೇಳಿದಾಗೆ ಸೆಪ್ಟೆಂಬರ್ ಮೂರಕ್ಕೆ ಎಸ್ ಐ ಟಿ ತನಿಖೆ ಕಂಪ್ಲೀಟ್ ಆಗುತ್ತೆ. ಅಂದ್ರೆ ಏನು, ಆತನ ಕಸ್ಟಡಿ ಅವಧಿ ಅಂತ್ಯ ಆಗುತ್ತೆ. ಸೆಪ್ಟೆಂಬರ್ ಮೂರನೇ ತಾರೀಕು ಕೋರ್ಟ್ಗೆ ಹಾಜರುಪಡಿಸ್ತಾರೆ. ಹಾಜರುಪಡಿಸಾದ ನಂತರ ವಾದ ವಿವಾದ ಎಲ್ಲವನ್ನ ಆಲಿಸಿದಂತಹ ನ್ಯಾಯಾಧೀಶರು ಮತ್ತೆ ಎಸ್ ಐ ಟಿಗೆ ನೀಡೋದಕ್ಕೆ ಸೂಚನೆಯನ್ನ ನೀಡ್ತಾರೆ ಎನ್ನಲಾಗ್ತಾ ಇದೆ. ಮತ್ತೆ ಈಗ ಹತ್ತು ದಿನಗಳ ಕಾಲ ಕಸ್ಟಡಿಗೆ ತಗೊಂಡು ಮತ್ತೆ ವಿಚಾರಣೆಯನ್ನ ಆರಂಭ ಮಾಡ್ತಾರೆ. ನೋಡಿ, ಒಂದು ಕಡೆ Dharmasthala ಕೇಸ್ನಲ್ಲಿ ಇತ್ತ ಸ್ವಾಮೀಜಿ ಹೆಸರು ಕೂಡ ಸೂಕ್ತ ಕಾಲಕ್ಕೆ ಬಯಲಾಯಿತು. ಜಯಂತ್ ಕೊಟ್ಟಂತಹ ಸ್ಫೋಟಕ ಹೇಳಿಕೆ ಮತ್ತೊಮ್ಮೆ ಸಂಚಲನಕ್ಕೆ ಗ್ರಾಸ ಆಯಿತು. ಪ್ರಕರಣ ದೂರುದಾರ ಜಯಂತ್ ಅವರು ಕೊಟ್ಟಂತಹ ಸ್ಫೋಟಕ ಹೇಳಿಕೆ ಏನಿದೆಯಲ್ಲ, ಇದಕ್ಕೆ ಒಂಥರ ಪುಷ್ಟಿ ಕೊಟ್ಟಂಗಾಗಿದೆ. Dharmasthala ಗ್ರಾಮದಲ್ಲಿ ಉತ್ಖನನಕ್ಕೂ ಮುನ್ನ ಆರೋಪಿ ಚಿನ್ನಯ್ಯನನ್ನ ಪ್ರತಿಷ್ಠಿತ ಸ್ವಾಮೀಜಿಯೊಬ್ರು ಇವ್ರ ಜೊತೆ ಎಲ್ಲ ಮಾತಾಡಿರ್ತಾರಂತೆ. ಕಾಲ ಬಂದಾಗ ಸ್ವಾಮೀಜಿ ಹೆಸರನ್ನ ಬಹಿರಂಗಪಡಿಸ್ತೀನಿ ಅಂತ ಕೇಸಿನ ದೂರುದಾರ ಜಯಂತ್ ಕೂಡ ಸ್ಫೋಟಕ ಹೇಳಿಕೆಯನ್ನ ಕೊಡ್ತಾರೆ. ಉತ್ಖನನಕ್ಕೂ ಮುನ್ನ ಪ್ರತಿಷ್ಠಿತ ಸ್ವಾಮೀಜಿ ಜೊತೆ ಚಿನ್ನಯ್ಯನನ್ನ ಭೇಟಿ ಮಾಡಿಸಿರ್ತಾರಂತೆ. ಕೇಸಿನ ಎಲ್ಲಾ ವಿಚಾರಗಳನ್ನು ಕೂಡ ಆತ ಸ್ವಾಮೀಜಿ ಅವರಿಗೆ ತಿಳಿಸಿದ್ದಂತೆ. ಅವರು ಪ್ರತಿಷ್ಠಿತ ಶ್ರೀಗಳು, ಅವರಿಗೆ ಎಲ್ಲಾ ವಿಷಯ ಕೂಡ ಗೊತ್ತು ಅಂತ ಈಗಾಗಲೇ ಜಯಂತ್ ಸ್ಫೋಟಕ ಹೇಳಿಕೆಯನ್ನ ಕೊಡೋದ್ರ ಮುಖಾಂತರ ಮತ್ತೊಮ್ಮೆ ಈ ಕೇಸ್ಗೆ ಮತ್ತಷ್ಟು ಪುಷ್ಟಿಯನ್ನ ತಂದ್ರು ಅಂತಾನೆ ಹೇಳ್ಬೋದು. ಈಗ ನೋಡಿ, ಈಗಾಗಲೇ ತಿಮರೋಡಿ ಮನೆಯಲ್ಲಿ ಸ್ಥಳ ಮಹಜರು ಕಂಪ್ಲೀಟ್ ಆಗಿದೆ. ತಿಮರೋಡಿ ಅವರ ಮನೆಯಲ್ಲಿ ಸ್ಥಳ ಮಹಜರು ಕಂಪ್ಲೀಟ್ ಆಗ್ತಾ ಇದ್ದಂತೆ ಎಸ್ ಐ ಟಿ ಅಧಿಕಾರಿಗಳು ಆ ಮನೆಯಲ್ಲಿ ಮೂರು ವೆಪನ್ಸ್ಗಳನ್ನ ಕೂಡ ಕಲೆಕ್ಟ್ ಮಾಡಿಕೊಂಡಿದ್ದಾರೆ. ಮಚ್ಚು, ಲಾಂಗು ಎಲ್ಲವನ್ನು ಕೂಡ ವಶಪಡಿಸ್ಕೊಂಡು ಬಂದಿದ್ದಾರೆ. ಜೊತೆಗೆ ಬೆಂಗಳೂರಿನಲ್ಲೂ ಕೂಡ ಎರಡು ಸ್ಥಳಗಳಲ್ಲಿ ನಡೆದಿದ್ದಂತಹ ಮಹಜರು ಪ್ರಕ್ರಿಯೆ ಕಂಪ್ಲೀಟ್ ಆಗಿದೆ. ಒಂದು ಕಡೆ ಜಯಂತ್ ಮನೆಯಲ್ಲಿ, ಪೀಣ್ಯ ಸೆಕೆಂಡ್ ಸ್ಟೇಜ್ ಮನೆಯಲ್ಲಿ ಕಂಪ್ಲೀಟ್ ಆಯಿತು ಮಹಜರು ಪ್ರಕ್ರಿಯೆ. ಅದಾದ ನಂತರ ಮಲ್ಲೇಶ್ವರಂನಲ್ಲೂ ಕೂಡ ಮಹಜರು ಪ್ರಕ್ರಿಯೆ ಕಂಪ್ಲೀಟ್ ಆಯಿತು. ಇತ್ತ ಮಹೇಶ್ ರೆಡ್ಡಿ ಶೆಟ್ಟಿ ತಿಮರೋಡಿ ಅವರ ಮನೆಯಲ್ಲೂ ಕೂಡ ಮಹಜರು ಕಂಪ್ಲೀಟ್ ಆಯಿತು. ಅದಾದ ನಂತರ ಇತ್ತ ಗಿರೀಶ್ ಮಟ್ಟಣ್ಣನವರ ಮನೆಯಲ್ಲೂ ಕೂಡ ಮಹಜರು ಕಂಪ್ಲೀಟ್ ಆಯಿತು. ಇನ್ನು ಹಲವು ಕಡೆಗಳಲ್ಲಿ ಮಹಜರು ನಡೆಸೋದು ಬಾಕಿ ಇದೆಯಂತೆ. ಎಸ್ ನೋಡಿ, ಇನ್ನು ಎಲ್ಲೆಲ್ಲಿ ಮಹಜರು ನಡೆಸಬಹುದು ಅನ್ನೋದು ಕೂಡ ಗಮನಿಸಬೇಕಾಗುತ್ತೆ. ಮಂಡ್ಯ, ತಮಿಳುನಾಡು, ದೆಹಲಿಯಲ್ಲೂ ಕೂಡ ಸ್ಥಳ ಮಹಜರು ನಡೆಸೋದು ಬಾಕಿ ಇದೆ. ಜೊತೆಗೆ ತನ್ನ ಹೇಳಿಕೆಯಲ್ಲಿ ಹಲವರ ಹೆಸರು ಕೂಡ ಉಲ್ಲೇಖ ಮಾಡಿದ್ದಾನೆ ಈ ಚಿನ್ನಯ್ಯ. ಚೆನ್ನ ಹೇಳಿರುವ ಹೆಸರಿನ ವ್ಯಕ್ತಿಗಳ ವಿಚಾರಣೆಯೂ ಕೂಡ ಬಾಕಿ ಇರುವಂತದ್ದು. ಈಗ ಮಂಡ್ಯದಲ್ಲಾಗಿರ್ಬೋದು, ತಮಿಳುನಾಡಿನಲ್ಲಾಗಿರ್ಬೋದು, ದೆಹಲಿಯಲ್ಲೇ ಆಗಿರ್ಬೋದು, ಇವ್ರದೇ ಆದಂತಹ ಒಂದು ಗ್ಯಾಂಗ್ ಇರುತ್ತೆ, ಇವ್ರದೇ ಆದಂತಹ ಒಂದು ಪರಿವಾರ ಇರುತ್ತೆ. ಆ ಪರಿವಾರವನ್ನ ಈಗ ಎಸ್ ಐ ಟಿ ಅಧಿಕಾರಿಗಳು ಮಾತಾಡಿಸುವಂತಹ ಕೆಲಸವನ್ನ ಮಾಡ್ಬೇಕಾಗಿದೆ. ಅದಿನ್ನು ಪೆಂಡಿಂಗ್ ಇದೆ ಕೆಲಸ. ಇನ್ನ ಸಿ ಡಿ ಆರ್ ಸೇರಿ ಕೆಲ ತಾಂತ್ರಿಕ ಕೆಲ ತಾಂತ್ರಿಕ ಸಾಕ್ಷ್ಯ ವಿಚಾರಣೆಯೂ ಕೂಡ ಬಾಕಿ ಇದೆ. ಸಿ ಡಿ ಆರ್ ಸೇರಿದಂತೆ ಹಲವು ತಾಂತ್ರಿಕ ಕೆಲಸಗಳು ಕೂಡ ಪೆಂಡಿಂಗ್ ಇದೆ. ಅದು ಕೂಡ ಅತಿ ಶೀಘ್ರದಲ್ಲೇ ಕಂಪ್ಲೀಟ್ ಮಾಡ್ತೀವಿ. ಇದೆಲ್ಲ ಅಂಶಗಳನ್ನ ಉಲ್ಲೇಖಿಸಿ ಮತ್ತೆ ರಿಮ್ಯಾಂಡ್ಗೆ ಕೇಳೋ ಪ್ಲಾನ್ ಕೂಡ ಈಗಾಗಲೇ ಎಸ್ ಐ ಟಿ ಅಧಿಕಾರಿಗಳು ಮಾಡ್ತಾ ಇರುವಂತದ್ದು. ಎಸ್, ಒಂದು ಕಡೆ ಬಹಳ ದೊಡ್ಡ ಮಟ್ಟದಲ್ಲಿ ಸಂಚಲನ ಮೂಡಿಸಿರುವಂತಹ Dharmasthala case ಈಗ ಒಂದು ಹಂತಕ್ಕೆ ಬರ್ತಾ ಇದೆ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಒಂದು ಕಡೆ ಸಮೀರ್ ಎಂ ಡಿ, ಮತ್ತೊಂದು ಕಡೆ ಗಿರೀಶ್ ಮಟ್ಟಣ್ಣ, ಇನ್ನೊಂದು ಕಡೆ ಮಹೇಶ್ ಶೆಟ್ಟಿ ತಿಮರೋಡಿ, ಸುಜಾತಾ ಭಟ್, ಚೆನ್ನಯ್ಯ ಹಾಗೆ ಜಯಂತ್ ಎಲ್ಲರನ್ನೂ ಕೂಡ ಎಸ್ ಐ ಟಿ ಅಧಿಕಾರಿಗಳು ಒಂದಲ್ಲ ಒಂದು ರೂಪದಲ್ಲಿ ಬಹಳ ಆ ಅಚ್ಚುಕಟ್ಟಾಗಿ ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ. ಮೇಲಿಂದ ಮೇಲೆ ಈಗ ಹೇಳಿಕೆಗಳನ್ನು ಕೂಡ ಕೊಡ್ತಾ ಇದ್ದಾರೆ. ಸುಜಾತಾ ಭಟ್ ಅವರು ಈಗಾಗಲೇ ಆ ಸತ್ಯ ಹೇಳಿ ಕೈ ತೊಳ್ಕೊಂಡಿದ್ದಾಗೋಯ್ತು. ಸುಜಾತಾ ಭಟ್ ಏನ್ ಹೇಳಿದ್ರು ಅಂತಂದ್ರೆ, ಈ ಪ್ರಕರಣಕ್ಕೂ ನನಗೂ ಯಾವುದೇ ಸಂಬಂಧ ಇಲ್ಲ, ನಾನು ಹೇಳಿದ್ದೆಲ್ಲವೂ ಕೂಡ ಸುಳ್ಳು, ಏನೋ ನನ್ನ ಮಗಳಿದ್ದಿದ್ದೇ ಸುಳ್ಳು, ನನಗೆ ಆಸ್ತಿಗಾಗಿ ಈ ರೀತಿ ಹೇಳು ಅಂತ ಹೇಳಿದ್ರು, ಹಾಗಾಗಿ ನಾನು ಹೇಳ್ಬಿಟ್ಟೆ, ಇದರಲ್ಲಿ ನಂದು ಯಾವುದೇ ತಪ್ಪಿಲ್ಲ ಅಂತ ಮೊಸಳೆ ಕಣ್ಣೀರನ್ನ ಹಾಕಿದ್ರು. ಅಲ್ಲಿಗೆ ಸುಜಾತಾ ಭಟ್ ಅನ್ನುವಂಥ ಕೇಸ್ಗೆ ಪೊಲೀಸ್ ಸ್ಟಾಪ್ ಅನ್ನ ಇಟ್ರು. ಅದಾದ ನಂತರ ಜಯಂತ್ ಕೂಡ ಎಲ್ಲಿ ನಾನ್ ಸಿಕ್ಕಾಕೊಂಡ್ಬಿಡ್ತೀನೋ ಅಂತ ಮೊನ್ನೆ ಅಷ್ಟೇ ಕೋರ್ಟ್ ಮುಂದೆ ನಿಂತಿರುವಂತಹ ಫೋಟೋಸ್ಗಳನ್ನು ಕೂಡ ರಿಲೀಸ್ ಮಾಡಿಬಿಟ್ರು. ಹೌದು, ನಾವು ದೆಹಲಿಗೆ ಹೋಗಿದ್ದು ನಿಜ. ಅಲ್ಲಿ ದೆಹಲಿಗೆ ಹೋದಂತಹ ಸಂದರ್ಭದಲ್ಲಿ ನಾವು ಒಬ್ಬ ವಕೀಲನನ್ನ ಮೀಟ್ ಆದ್ವಿ. ಮೀಟ್ ಆದ ನಂತರ ಅವ್ರ ಹತ್ರ ನಾವು ಹೀಗಿರ ಈಗಾಗಿರುವಂತಹ ಬೆಳವಣಿಗೆಗಳ ಬಗ್ಗೆ ಮಾತಾಡಿದ್ವಿ. ಅವರು ಕೂಡ ನಮಗೆ ತುಂಬಾ ಸಪೋರ್ಟ್ ಮಾಡಿದ್ರು. ಸುಪ್ರೀಂ ಕೋರ್ಟ್ನಲ್ಲಿ ನಮಗೆ ನಮ್ಮ ವಾದವನ್ನ ಆಲಿಸೋದಕ್ಕೆ ಪರ್ಮಿಷನ್ ಕೂಡ ಕೊಟ್ರು. ಅದಾದ ನಂತರ ಸುಪ್ರೀಂ ಕೋರ್ಟ್ ನಮಗೆ ಹೈಕೋರ್ಟ್ ಹೋಗಿ ಅಂತ ಸಲಹೆಯನ್ನ ಕೊಡ್ತು. ಹೈಕೋರ್ಟ್ಗೆ ಬಂದಾದ್ಮೇಲೆ ಬಂದಾದ ನಂತರ ನಮ್ಮ ದಾಖಲೆಗಳನ್ನ ರಕ್ಷಿಸಿ ಕೊಡಿ ಅಂತ ನಾವು ಮನವಿಯನ್ನ ಮಾಡಿದ್ವಿ ಅನ್ನುವಂಥ ಒಂದಷ್ಟು ಹೇಳಿಕೆಗಳನ್ನು ಕೂಡ ಕೊಟ್ರು. ಒಂದು ಕಡೆ ಈಗ ಜಯಂತ್ ಕೂಡ ಸೇಫ್. ಈಗ ಸಂಕಷ್ಟದಲ್ಲಿ ಸಿಲುಕಿರೋದು ಇದೇ ಚಿನ್ನಯ್ಯ, ಮಹೇಶ್ ಶೆಟ್ಟಿ ತಿಮರೋಡಿ ಹಾಗೆ ಗಿರೀಶ್ ಮಟ್ಟಣ್ಣ, ಈ ಮೂವರು ಸೇರಿದಂತೆ ಮತ್ತೊಬ್ಬ ಪ್ರಮುಖ ವ್ಯಕ್ತಿ ಅಂತಂದ್ರೆ ಅದು ಸಮೀರ್ ಎಂಡಿ. ಈ ನಾಲ್ವರು ಈಗ ಬಹಳ ಜಗತ್ ಜಾಹೀರಾತಾಗ್ತಾ ಇದ್ದಾರೆ. ಒಬ್ಬೊಬ್ಬರ ಒಬ್ಬೊಬ್ಬರ ವಿಚಾರಣೆ ಕೂಡ ನಡೀತಾ ಇದೆ. ಈಗಷ್ಟೇ ಚಿನ್ನಯ್ಯನನ್ನ ಏನು ಕಸ್ಟಡಿಯಿಂದ ಹೊರಗೆ ಬಿಡಬೇಕು ಅಂತ ಅನ್ಕೊಂಡಿದ್ದಾರೆ. ಸೆಪ್ಟೆಂಬರ್ ಮೂರನೇ ತಾರೀಕೆ ಕಸ್ಟಡಿ ಅವಧಿ ಕೂಡ ಕಂಪ್ಲೀಟ್ ಆಗುತ್ತೆ. ಸೆಪ್ಟೆಂಬರ್ ಮೂರನೇ ತಾರೀಕು ಕೋರ್ಟ್ಗೆ ಹಾಜರುಪಡಿಸ್ತಾರೆ. ಏನಾಯ್ತು ವಿಚಾರಣಾ ಸಂದರ್ಭದಲ್ಲಿ, ಏನೇನೆಲ್ಲ ಪ್ರಶ್ನೆಗಳನ್ನ ಕೇಳಿದ್ರು, ನೀವೇನು ಉತ್ತರವನ್ನ ಕೊಟ್ರಿ ಅನ್ನೋದನ್ನ ಮತ್ತೆ ಚಿತ್ರೀಕರಣ ಮಾಡ್ಕೊಳ್ತಾರೆ. ಅದಾದ ನಂತರ ಬೆಳ್ತಂಗಡಿ ಕೋರ್ಟ್ಗೆ ಹಾಜರುಪಡಿಸಿ ಮತ್ತೆ ಕಸ್ಟಡಿಗೆ ಕೇಳ್ತಾರೆ. ನಮಗೆ ಇನ್ನಷ್ಟು ದಿನ ಕಸ್ಟಡಿಗೆ ಬೇಕಿವ್ರು, ಇನ್ನೊಂದಷ್ಟು ವಿಚಾರಗಳನ್ನ ನಾವು ಪಡ್ಕೋಬೇಕಾಗಿದೆ, ವಿಷಯಗಳನ್ನ ತಿಳ್ಕೋಬೇಕಾಗಿದೆ, ಹಾಗಾಗಿ ನ್ಯಾಯಾಲಯ ಇದಕ್ಕೆ ಸಮ್ಮತಿಯನ್ನ ಕೊಡಬೇಕು ಅಂತ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ನವರು ಮತ್ತೆ ಹತ್ತು ದಿನ ಕಸ್ಟಡಿಗೆ ಕೇಳುವಂತಹ ಸಾಧ್ಯತೆಯೂ ಕೂಡ ಹೆಚ್ಚಿರುವಂತದ್ದು. ಬಹಳ ಗಂಭೀರವಾಗಿದೆ ಈ ಪ್ರಕರಣ. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಏನೇನೆಲ್ಲ ಮುಂದಿನ ದಿನಗಳಲ್ಲಿ ಉತ್ತರ ಬಟಾಬೈಲಾಗುತ್ತೆ ಅನ್ನೋದನ್ನ ಕಾದಷ್ಟೇ ನೋಡ್ಬೇಕಾಗಿದೆ.